ಮೂರನೇದು ಇನ್ನು ಎರಡು ಕೊಡ್ತೀವಿ.
ನಾವು ಮೊಬೈಲ್ ತೆಗಿಯೋಣ ಇಂಟರ್ವ್ಯೂ.
ಇದು ಮ- ಯ- ಮೂರು ಕೊಟ್ಟಿದ್ದೀವಿ, ನೆಕ್ಸ್ಟ್ ಇನ್ನೊಂದು ಎರಡು ಕೊಡ್ತೀವಿ. ಫಾರ್ಚುನರ ಯಾರಿಗೆ? ಅಷ್ಟು ಲಿಮಿಟ್ ಕೊಡಂಗಿಲ್ಲಪ್ಪ.
ಕೆಳಗಡೆ ಮಾಡಿ ಸರ್, ಕೆಳಗಡೆ
ರೈಟ್ ರೈಟ್ ರೈಟ್.
ಇವಾಗ ಆಯ್ತು ನೋಡಿ ಸರ್, ರಿಬ್ಬನ್ ಕಟ್ಟಿಂಗ್.
ಮೂವ್ ಮಾಡಿ, ಮೂವ್ ಮಾಡಿ.
ನಾನು ವಿಡಿಯೋ ಅದೇ ಮಾಡ್ಕೊಡೋದು.
ಈ ದಿನ ಕೋಲಾರ ಜಿಲ್ಲಾ ಪೊಲೀಸ್ಗೆ ಒಂದು ಸುದಿನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆ, ಮಾನ್ಯ ಶಾಸಕರಾದ ನಂಜೇಗೌಡ ಸಾಹೇಬರು ಮತ್ತು ಮಾನ್ಯ ಶಾಸಕರಾದ ಕೊತ್ತೂರು ಮಂಜು ಸಾಹೇಬರು ಇಬ್ಬರೂ ಕೂಡ ತಮ್ಮ ಸ್ವಂತ ಶಾಸಕರ ಅನುದಾನದಿಂದ ಒಂದು ಒಂದು ಬೊಲೆರೋ ಗಾಡಿಯನ್ನ ನಮಗೆ ನೀಡಿದ್ದಾರೆ. ಆ, ಇದು ಒಂದು ಗಾಡಿಯನ್ನ ಮಾಸ್ತಿ ಸ್ಟೇಷನ್ಗೆ, ಒಂದು ಗಾಡಿಯನ್ನ ಕೋಲಾರ ಗ್ರಾಮಾಂತರ ಸ್ಟೇಷನ್ಗೆ ಅವರು ತಮ್ಮ ಆ, ಶಾಸಕರ ಅನುದಾನದಿಂದ ನೀಡಿದ್ದಾರೆ. ಆ, ನಮ್ಮಲ್ಲಿ ಆ, ಏನು ಕೊರತೆಗಳಿದೆ ಅಂತ ಅದರ ಬಗ್ಗೆ ಹಲವಾರು ಬಾರಿ ನಮ್ಮ ಜೊತೆ ಬಂದಾಗ ಅವ್ರು ಡಿಸ್ಕಸ್ ಮಾಡಿದಾಗ ಇದ್ರ ಬಗ್ಗೆ ನಾವು ಎಕ್ಸ್ಪ್ರೆಸ್ ಮಾಡಿದ್ವಿ. ಆ, ಅದನ್ನ ಅವರು ಗಮನದಲ್ಲಿಟ್ಕೊಂಡು ಕೇವಲ ಎರಡು ತಿಂಗಳಲ್ಲಿ ಅವರು ಈ ಎರಡು ಗಾಡಿಗಳನ್ನ ನಮ್ಗೆ ನೀಡಿದ್ದಾರೆ. ಹೋದ ವರ್ಷ ಕೂಡ ಆ, ನಮ್ಮ ಡಿಪಾರ್ಟ್ಮೆಂಟ್ಗೆ ನಂಜೇಗೌಡ ಸಾಹೇಬರು ಎರಡು ಗಾಡಿ, ಆಮೇಲೆ ಆ, ಮಂಜುನಾಥ್ ಸಾಹೇಬರು ಗಾಡಿನ ನೀಡಿದರು. ಈ ವರ್ಷ ಮತ್ತೊಂದು ಒಳ್ಳೆಯ ಸುದ್ದಿ ಏನು ಅಂದರೆ, ನಮ್ಮ ಎಮ್ ಎಲ್ ಸಿ ಅನಿಲ್ ಕುಮಾರ್ ಸಾಹೇಬರು ಕೂಡ ಆ, ಈ ಒಂದು ಗಾಡಿಯನ್ನು ಕೊಡ್ತೀವಿ ಅಂತ ಅವರು ಒಪ್ಕೊಂಡಿದ್ದಾರೆ. ಅದನ್ನು ವೇಮಗಲ್ಗೆ ಇದನ್ನು ಖಾತ್ರಿ ಮಾಡಿದ್ದೀವಿ. ಸೊ ಈ ಒಂದು ಅವಕಾಶದಿಂದ I want to just thank both M L S, ನಮ್ಮ ಎಮ್ ಎಲ್ ಎ ಕೋಲಾರ ಸಾಹೇಬರಿಗೆ ಮತ್ತು ಎಮ್ ಎಲ್ ಎ ಮಾಲೂರು ಸಾಹೇಬರಿಗೆ, ಇಬ್ಬರು ಕೂಡ ನಮ್ಮ ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ಆ, ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಆ, ಈ ಒಂದು ಏನು ಗಾಡಿಗಳಿಂದ ಖಂಡಿತವಾಗ್ಲೂ ನಮ್ಮ ಕಾರ್ಯವೈಖರಿ, ಜನರಿಗೆ ಏನು ಆ, ಸೇವೆಯನ್ನ ನೀಡ್ತಾ ಇದ್ದೀವಿ, ಇನ್ನೂ ಅಚ್ಚುಕಟ್ಟಾಗಿ ನಾವು ನೀಡ್ತೀವಿ ಅಂತ ಈ ಮೂಲಕ ನಿಮಗೆ ನಾವು ಒಂದು ವಿಶ್ವಾಸವನ್ನು ನೀಡ್ತೇವೆ.
ನಮ್ಮ ಪೊಲೀಸ್ ಇಲಾಖೆಗೆ ಬೊಲೆರೋ ಗಾಡಿಯನ್ನ ಮಾಸ್ತಿಗೆ ನಾನೊಂದು ಮತ್ತೆ ಕೋಲಾರಿಗೆ ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜಣ್ಣವರು ಕೊಟ್ಟಿದ್ದಾರೆ. ಅದೇ ರೀತಿ ಮೊದಲು ಕೂಡ ನಾನು ಎರಡು ಗಾಡಿ ಕೊಟ್ಟಿದ್ದೆ, ಮಂಜಣ್ಣ ಕೂಡ ಕೊಟ್ಟಿದ್ದರು. ಮತ್ತು ಪೊಲೀಸ್ ಇಲಾಖೆ ನನ್ನ ಪ್ರಕಾರ ಯಾವ ಇಲಾಖೆಯಲ್ಲೂ ಕೂಡ ಒತ್ತಡ, ಕೆಲಸ ಮಾಡೋದು ಒತ್ತಡದಲ್ಲಿ ಯಾವ ಇಲಾಖೆ ಅನ್ನೋದು ಪೊಲೀಸ್ ಇಲಾಖೆ. ಅದಕ್ಕೆ ಟೈಮಿಂಗ್ ಇಲ್ಲ ಅವರಿಗೆ. ರಾತ್ರಿನೋ ಹಗಲೋ ಯಾವುದೇ ಸಂದರ್ಭದಲ್ಲಿ ನಾವು ಅವರನ್ನು ಬಳಸ್ಕೊತೇವೆ. ಅವರೇ ನಮಗೆ ತಕ್ಷಣಕ್ಕೆ ಸೇಫ್ ರಕ್ಷಣೆ ಕೊಡುವಂಥವ್ರು. ಅದಕ್ಕೆ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಏನೇನು ಬೇಕಾಗ್ತದೆ, ಅದು ವೆಹಿಕಲ್ ಆಗಿರ್ಬೋದು, ಬೇರೆ ರೀತಿಯಲ್ಲಿ ಏನೇನು ಬೇಕಾಗ್ತವೋ ಅವೆಲ್ಲ ಕೂಡ ಕೊಟ್ಟಾಗ ಅವ್ರು ಕೆಲಸ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶದಿಂದ ನಾವು ಈ ರೀತಿ ನಮ್ಮ ಶಾಸಕರ ಅನುದಾನದಲ್ಲಿ ಪೊಲೀಸ್ ಇಲಾಖೆಗೆ ಏನೇನು ಕೊಡ್ಬೋದು ಅನ್ನೋದ್ರಲ್ಲಿ ವೆಹಿಕಲ್ಸ್ ಬೇಕಾಗ್ತದೆ ಅಂತೇಳಿ ಎಸ್ ಪಿ ಸಾಹೇಬ್ ಕೇಳಿದ್ರು. ಅದ್ರ ಪ್ರಕಾರ ಕೊಟ್ಟಿದ್ದೀವಿ. ಆ ಇಲಾಖೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಇನ್ನೂ ಒಳ್ಳೆ ಕೆಲಸ ಮಾಡೋದಕ್ಕೆ ಸಹಕಾರ ಕೂಡ ಆಗ್ತದೆ. ನಮಸ್ಕಾರ.
ಇನ್ನು ಎಷ್ಟು ವೆಹಿಕಲ್ ಬೇಕು?
ಅಲ್ಲ, ಇನ್ನೂ ಅವ್ರು ಕೇಳ್ತಾ ಇದ್ದಾರೆ. ನನ್ನ ಪ್ರಕಾರ ಮಾಲೂರಿಗೆ ಎರಡು ಕೊಟ್ಬಿಟ್ಟಿದೀವಿ ನಾವು, ಮಾಸ್ತಿಗೂ ಆಗಿದೆ. ಕೋಲಾರ ಬರಬೇಕು ಅಂತ ಬೇಕು ಅಂತ ಕೇಳಿದ್ರೆ ನಮ್ಮ ಎಮ್ ಎಲ್ ಸಿ ಅವರು ಅನಿಲ್ ಕುಮಾರ್ ಅವರು ಇವತ್ತೇ ತಕ್ಷಣ ನಾನು ಲೆಟರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ವೆಹಿಕಲ್ಸು ಮತ್ತೆ ಬೈಕ್ಗಳು ಕೂಡ ಬೇಕಾಗ್ತದೆ. ನಾನು ನೋಡಿದ್ದೀನಿ, ಬೈಕ್ಗಳು ಕೂಡ ಬೇಕಾಗ್ತದೆ ಅಂತ ಕೇಳಿದ್ದಾರೆ. ಆ ಬೈಕ್ಗಳು ಕೊಡಂಥದ್ದು ಕೂಡ ಮುಂದಿನ ದಿನಗಳಲ್ಲಿ ನನ್ನ ಪ್ರಕಾರ ಕಾರ್ಗಳು ಸಾಕು, ಬೊಲೆರೋ ಗಾಡೀಸು ನನ್ನ ಪ್ರಕಾರ ಸಾಕಾಗಿದೆ. ಇನ್ನು ಬೈಕ್ಗಳು ಸರ್ಕಾರದಿಂದ ಕೊಡದೇ ಇದ್ದರೆ, ಬೇಕಿದ್ರೆ ಎಸ್ ಪಿ ಸಾಹೇಬ್ರು ಕೇಳಿದ್ರೆ ಅದಕ್ಕೂ ಕೂಡ ಸಹಕಾರ ಕೊಡೋಂಥದ್ದು ನಾವು ಮಾಡ್ತೀವಿ ನಾವು.